ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ನಡೆದ ಕಲ್ಲು ತೂರಾಟ ಖಂಡಿಸಿ ಹಾಗೂ ರಾಜ್ಯಾದ್ಯಂತ ಗಣೇಶ ವಿಸರ್ಜನೆಗೆ ತಡೆ ಒಡ್ಡಿರುವುದನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆದಿದೆ. ಮಂಗಳೂರಿನ ಮಿನಿ ವಿಧಾನಸೌಧ ಎದುರುಗಡೆ ನಡೆದ ಪ್ರತಿಭಟನೆಯಲ್ಲಿ ಪ್ರಾಂತದ ಮುಖಂಡ ಶರಣ್ ಪಂಪ್ವೆಲ್ ಅವರಿಗೆ ವಿವಿಧ ಜಿಲ್ಲೆಗಳ ಪ್ರವೇಶಕ್ಕೆ ನಿಷೇಧ ಒಡ್ಡುತ್ತಿರುವುದನ್ನು ಖಂಡಿಸಲಾಯಿತು. ವಕೀಲ ಸತೀಶ್ ಧರ್ಮಸ್ಥಳ, ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಎಚ್ ಕೆ ಪುರುಷೋತ್ತಮ, ಶಿವಾನಂದ ಮೆಂಡನ್, ಗೋಪಾಲ ಕುತ್ತಾರ್ ಉಪಸ್ಥಿತರಿದ್ದರು.
ಬಹುಶಃ ಯಾವ ಸ್ವಾಮಿ ವಿವೇಕಾನಂದರು ಚಿಕಾಗೋದ ನೆಲದಲ್ಲಿ ನಿಂತು ನನಗೆ ನೂರು ಜನ ತರುಣರನ್ನ ಕೊಡಿ ಅಂತ ಕೇಳಿದ್ರು, ಇವತ್ತು ಆ ನೂರು ಜನ ತರುಣರು ಮಂಗಳೂರಿನ ಈ ಕ್ಲಾಕ್ ಟವರ್ನ ಮುಂದೆ ನಿಂತು ಈ ಕೇಸರಿ ಶಲ್ಯವನ್ನ ಹಾಕಿಕೊಂಡು ಸಮಾಜಕ್ಕೆ ಬರುವಂತಹ ಸವಾಲುಗಳಿಗೆ ಎದೆಕೊಟ್ಟು ನಿಲ್ಲುತ್ತೇವೆ ಅಂತ ಹೇಳಿರ್ತಕ್ಕಂಥ ಈ ಬಜರಂಗದಳದ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆ ನೂರು ಜನ ತರುಣರು ಬೇರೆಲ್ಲೂ ಬೇಡ, ಮಂಗಳೂರಿನ ಈ ಬೀದಿಯಲ್ಲಿ ನಾವಿದ್ದೇವೆ, ಸಮಾಜಕ್ಕೆ ಬರುವಂತಹ ತೊಂದರೆಗಳಿಗೆ ಉತ್ತರವನ್ನು ನಾವು ಕೊಡ್ತೇವೆ ಅನ್ನುವ ಮೂಲಕ ದಿಟ್ಟ ಉತ್ತರವನ್ನ ಕೊಡ್ಲಿಕ್ಕೆ ಸಜ್ಜಾಗಿ ನಿಂತಿರ್ತಕ್ಕಂತಹ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರ ಮುಂದೆ ನಿಂತು ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಸಮಾಜಕ್ಕೆ ಬರ್ತಕ್ಕಂತಹ ಆಪತ್ತು, ಧರ್ಮಕ್ಕೆ ಬರ್ತಕ್ಕಂತಹ ಆಪತ್ತು, ಒಂದು ರಾಷ್ಟ್ರವನ್ನ ರಕ್ಷಣೆಯನ್ನ ಮಾಡಬೇಕಿದ್ರೆ ಈ ದೇಶದ ಧರ್ಮವನ್ನು ಉಳಿಸಬೇಕು, ಈ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕು, ಇಲ್ಲಿನ ಪರಂಪರೆಯನ್ನು ಉಳಿಸಬೇಕು, ಇಲ್ಲಿನ ನಮ್ಮ ಆಚರಣೆಗಳು, ಇಲ್ಲಿನ ಪದ್ಧತಿಯನ್ನು ಉಳಿಸಬೇಕು ಅನ್ನುವಂತಹ ಭಾವನೆಯೊಂದಿಗೆ ಸಾವಿರಾರು ವರ್ಷಗಳಿಂದ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಯಾವುದೋ ಸಂಘಟನೆ ಹುಟ್ಟಿನಿಂದ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ ಹುಟ್ಟಿದ್ದಲ್ಲ. ಸಾವಿರಾರು ವರ್ಷಗಳಿಂದ ಹಿಂದೂ ಸಂಸ್ಕೃತಿ ಇದೆ, ಸಾವಿರಾರು ವರ್ಷಗಳಿಂದ ಹಿಂದೂಗಳ ಆಚರಣೆ ಈ ನೆಲದಲ್ಲಿ ಇದೆ. ಈ ದೇಶಕ್ಕೆ ಅನೇಕ ವರ್ಷಗಳ ದಾಳಿ ನಡೆದಿದೆ. ಕ್ರಿಸ್ತ ಪೂರ್ವದಿಂದ ಕ್ರಿಸ್ತ ಶಕದವರೆಗೂ ಕೂಡ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಬ್ರಿಟಿಷರ ದಾಳಿಯಾದ್ರೆ, ಇವತ್ತಿನವರೆಗೂ ಕೂಡ ಈ ದೇಶದಲ್ಲಿ ಇರ್ತಕ್ಕಂತಹ ಮೂಲಭೂತವಾದಿಗಳು, ಈ ದೇಶದಲ್ಲಿ ಇರ್ತಕ್ಕಂತಹ ದೇಶ ವಿರೋಧಿಗಳು, ಈ ದೇಶದಲ್ಲಿ ಇರ್ತಕ್ಕಂತಹ ದುಷ್ಟ ಜನರು ಈ ದೇಶದ ವಿರುದ್ಧ ಸಂಚನ್ನ ರೂಪಿಸ್ತಾ ಇದ್ದಾರೆ, ಕೃತ್ಯವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.